Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಬಳಸುವಂತಹ ಇಂಗ್ಲೀಷ್ ಪದಗಳನ್ನು ಕಲಿಯೋಣ.
ಹ್ಯಾವ್ ಅಂದರೆ ಹೊಂದಿರು. ಹ್ಯಾವ್ ಅಂತಂದರೆ ಹೊಂದಿರು. ಕಾಲ್ ಅಂತಂದರೆ ಕರೆ. ಸೆಲ್ ಅಂದರೆ ಮಾರು. ಫಾರ್ಗಾಟ್ ಅಂದರೆ ಮರೆ. ಬಿಕಮ್ ಅಂದರೆ ಆಗು. ಮೇಕ್ ಅಂದರೆ ಮಾಡು. ಸ್ಟಡಿ ಅಂದರೆ ಓದು. ವಾಂಟ್ ಅಂತಂದರೆ ಬೇಕು. ಪುಟ್ ಅಂದರೆ ಇಡು. ರಿಮೂವ್ ಅಂತಂದರೆ ತೆಗೆ. ಡಿಟೆಕ್ಟ್ ಅಂದರೆ ಪತ್ತೆ ಮಾಡು. ವಿನ್ ಅಂದರೆ ಗೆಲ್ಲು. ಸೇ ಅಂದರೆ ಹೇಳು. ಫಾಲ್ ಅಂದರೆ ಬೀಳು. ಥ್ರೋ ಅಂದರೆ ಎಸೆ. ಕ್ಯಾಚ್ ಅಂದರೆ ಹಿಡಿ. ವೇಟ್ ಅಂದರೆ ಕಾಯಿ. ರಿಯಲೈಸ್ ಅಂದರೆ ತಿಳಿ. ಬೈ ಅಂದರೆ ಕೊಂಡುಕೋ. ಪ್ರೈಸ್ ಅಂತಂದರೆ ಹೊಗಳು. ಚೇಂಜ್ ಅಂದರೆ ಬದಲಾಗು. ರಿಕ್ವೆಸ್ಟ್ ವಿನಂತಿ. ಬಿಗಿನ್ ಅಂದರೆ ಪ್ರಾರಂಭಿಸು. ನೋ ಅಂದರೆ ತಿಳಿದಿರು. ಹೋಪ್ ಅಂದರೆ ಭರವಸೆ. ಫೈಟ್ ಅಂದರೆ ಹೋರಾಡು. ಡಿಫೀಟ್ ಅಂದರೆ ಸೋಲಿಸು. ರೆಫ್ಯೂಸ್ ಅಂದರೆ ಒಪ್ಪದಿರು.
ಸ್ಟೇ ಅಂದರೆ ವಾಸಿಸು. ಡ್ರಾ ಅಂದರೆ ಚಿತ್ರಿಸು. ಸಪ್ಲೈ ಅಂದರೆ ಪೂರೈಸು. ಸ್ವೀಪ್ ಅಂದರೆ ಗುಡಿಸು. ಫ್ರೇಸ್ ಅಂದರೆ ನುಡಿಗಟ್ಟು. ವಿಯರ್ ಅಂದರೆ ಧರಿಸು. ಟರ್ನ್ ಅಂದರೆ ತಿರುಗು. ಪಿಕಲ್ ಅಂದರೆ ಉಪ್ಪಿನಕಾಯಿ. ಗ್ರೇನ್ ಅಂದರೆ ಧಾನ್ಯ ಅಥವಾ ಕಾಳು. ಫ್ಲೋರ್ ಅಂದರೆ ಹಿಟ್ಟು. ಕರಿ ಅಂದರೆ ಪಲ್ಯ. ವೀಟ್ ಅಂದರೆ ಗೋಧಿ. ಬೆನೀತ್ ಅಂದರೆ ಕೆಳಗೆ. ಡಿಸ್ಪೈಟ್ ಅಂದರೆ ಹೊರತಾಗಿಯೂ. ಇನ್ಸ್ಟೆಡ್ ಅಂದರೆ ಬದಲಾಗಿ.
ಅಮಾಂಗಸ್ಟ್ ಅಂದರೆ ಮಧ್ಯದಲ್ಲಿ. ಟಿಲ್ ಅಂತಂದರೆ ವರೆಗೆ, ಅಲ್ಲಿಯವರೆಗೆ ಅಂತ ಹೇಳ್ತೀವಲ್ಲ ಹಾಗೆ. ಫೈಟ್ ಅಂದರೆ ಹೋರಾಡು. ಬ್ರ್ಯಾನ್ ಅಂದರೆ ಹೊಟ್ಟು. ಅಪೋಸಿಷನ್ ಅಂದರೆ ಎದುರು. ಟುವರ್ಡ್ಸ್ ಅಂದರೆ ಆ ಕಡೆಗೆ. ಪ್ಲೇಸ್ ಅಂದರೆ ಸ್ಥಳ.
ಟೀಮ್ ಅಂದರೆ ತಂಡ ಅಥವಾ ಗುಂಪು. ಪಾಂಡ್ ಅಂದರೆ ಕೊಳ. ರೈಡ್ ಅಂದರೆ ಸವಾರಿ. ಕೀಪ್ ಕ್ವೈಟ್ ಅಂದರೆ ಮೌನವಾಗಿರಿ. ಸ್ಲೈಟ್ಲಿ ಅಂದರೆ ಸ್ವಲ್ಪ. ಸ್ಪ್ರೆಡ್ ಅಂದರೆ ಹರಡು. ಫೈರ್ ಅಂದರೆ ಬೆಂಕಿ. ಕನ್ಸ್ಟ್ರಕ್ಟ್ ಅಂದರೆ ನಿರ್ಮಿಸು. ಸ್ಟೇಟ್ ಅಂದರೆ ರಾಜ್ಯ. ಬಾಯ್ಲ್ ಅಂದರೆ ಬೇಯಿಸು. ಬಟರ್ ಅಂದರೆ ಬೆಣ್ಣೆ. ಘೀ ಅಂದರೆ ತುಪ್ಪ. ಹನಿ ಅಂದರೆ ಜೇನು. ಕರ್ಡ್ ಅಂದರೆ ಮೊಸರು. ಸ್ಕೇರ್ಸಿಟಿ ಅಂದರೆ ಕೊರತೆ. ಡಿಸ್ಕೌಂಟ್ ಅಂದರೆ ರಿಯಾಯಿತಿ. ಫಾರ್ you ಅಂದರೆ ನಿಮಗಾಗಿ. ಟು you ಅಂದರೆ ನಿಮಗೆ. You two ಅಂದರೆ ನೀನು ಕೂಡ. ಟು ಮೀ ಅಂದರೆ ನನಗೆ. ಫಾರ್ ಮೀ ಅಂದರೆ ನನಗಾಗಿ. ಅದರ್ವೈಸ್ ಅಂದರೆ ಇಲ್ಲದಿದ್ದರೆ ಅಥವಾ ಇಲ್ಲಾಂದರೆ. ಅಟ್ಯಾಕ್ ಆಕ್ರಮಿಸು. ಕೌಂಟ್ ಎಂದರೆ ಎಣಿಸು. ಮಡ್ ಅಂದರೆ ಮಣ್ಣು. ಹರಿ ಅಂದರೆ ಬೇಗ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.